Akashvani ಚುನಾವಣಾ ಪರ್ವ ದೇಶದ ಗರ್ವ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿ ಚುನಾವಣಾ ಪರ್ವ ದೇಶದ ಗರ್ವ.
ಪ್ರಿಯ ಶ್ರೋತೃಗಳೇ ನಮಸ್ಕಾರ. ಚುನಾವಣಾ ಪರ್ವ ದೇಶದ ಗರ್ವ ಈ ಸರಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ನಮ್ಮೊಡನೆ ಬೆಂಗಳೂರು ಕಾರ್ಪೊರೇಷನ್ ಕಮಿಷನರ್ ಆಗಿರುವಂತಹ ಶ್ರೀಯುತ ತುಷಾರ್ ಗಿರಿನಾಥ್ ಅವರಿದ್ದಾರೆ. ಇವರು ಬೆಂಗಳೂರು ಜಿಲ್ಲಾ ಚುನಾವಣಾಧಿಕಾರಿಗಳು ಕೂಡ ಆಗಿದ್ದಾರೆ. ಈಗ ಈಗ ಮೊದಲ ಹಂತದ ಲೋಕಸಭಾ ಚುನಾವಣೆ ನಮ್ಮ ಕರ್ನಾಟಕದಲ್ಲಿ ಬರುವ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಸಿದ್ಧತೆಗಳು ಹೇಗೆ ನಡೀತಿದೆ, ಜಿಲ್ಲಾ ಚುನಾವಣಾಧಿಕಾರಿಗಳಾಗಿ ಅವರು ಯಾವ ರೀತಿಯಲ್ಲಿ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಗಳನ್ನ ನಾವು ಅವರಿಂದ ತಿಳ್ಕೊಳ್ಳೋಣ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಕೇಳುಗರಲ್ಲಿ ಹಲವಾರು ಅನುಮಾನಗಳಿರ್ತವೆ. ವಿಶೇಷವಾಗಿ ನಾವು ಅನೇಕ ಚುನಾವಣೆಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಚುನಾವಣೆಯ ಸಂದರ್ಭದಲ್ಲಿ ಬಹಳ ಕಡೆಯ ಹಂತದಲ್ಲಿ ನಮ್ಮ ಹೆಸರು ಚುನಾವಣಾ ಪಟ್ಟಿನಲ್ಲಿಲ್ಲ, ನಮ್ಮ ಮತದಾರರ ಪಟ್ಟಿನಲ್ಲಿಲ್ಲ ಅನ್ನುವಂತಹ ದೊಡ್ಡ ಕೂಗನ್ನು ನಾವು ಆಗಾಗ್ಗೆ ಕೇಳ್ತಾ ಇರ್ತೀವಿ. ಈಗ ಮತದಾರರ ಪಟ್ಟಿಯಲ್ಲಿ ನಮ್ಮ ನಾಗರಿಕರ ಹೆಸರು ಇದೆಯೋ ಇಲ್ವೋ ತಿಳ್ಕೊಳ್ಳೋದು ಹೇಗೆ?
ಎಲ್ಲರಿಗೂ ನಾವು ತಮ್ಮ akashvani ಮುಖಾಂತರ ವಿನಂತಿ ಮಾಡ್ತಾ ಇರುವುದು ಏನಂದ್ರೆ, ಇಪ್ಪತ್ತಾರನೇ ತಾರೀಕು ಏಪ್ರಿಲ್ಗೆ ನಮ್ಮ ಮತಗಟ್ಟೆಗೆ ಬಂದು ತಮ್ಮ ಅಮೂಲ್ಯವಾದ ಮತವನ್ನು ಚಲಾಯಿಸಬೇಕು. ಆ ದಿಕ್ಕಿನಲ್ಲಿ ಈ ಬಹಳ ಪ್ರಮುಖವಾದ ವಿಚಾರ, ನಮ್ಮ ಹೆಸರು ಅದರಲ್ಲಿ ಇದೆ ಅಥವಾ ಇಲ್ಲ. ಯಾಕೆಂದ್ರೆ ಮತದಾರರು ಅಂದ್ರೆ ಮತದಾರರ ಯಾದಿಯಲ್ಲಿ ತಮ್ಮ ಹೆಸರು ಇದ್ರೆ ಮಾತ್ರ ತಾವು ಮತದಾರರು.
ಹೌದು.
ತಮ್ಮ ಹತ್ರ ಎಪಿಕ್ ಕಾರ್ಡ್ ಇರಬಹುದು, ಬೇರೆ ಆಧಾರ ಇರಬಹುದು, ಆದ್ರೆ ನಮ್ಮ ಯಾದಿಯಲ್ಲಿ ಹೆಸರು ಇಲ್ಲ ಅಂದ್ರೆ ತಮಗೆ vote ಮಾಡ್ಲಿಕ್ಕೆ ಬರುವುದಿಲ್ಲ ಆ ದಿವಸ.
ಹ್ಮ್
ಈ ದಿಕ್ಕಿನಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ, ಕಳೆದ ಐದು ದಿನಗಳಿಂದ ಮನೆ ಮನೆಗೆ ಹೋಗಿ ಅಲ್ಲಿ voter ಐಡೆಂಟಿಫಿಕೇಶನ್ ಸ್ಲಿಪ್ ಅಂದ್ರೆ ಮತದಾರರ ಗುರುತಿನ ಚೀಟಿ ಏನಿದೆ ನಾವು ಹಂಚತಕ್ಕಂತ ವಿಚಾರವನ್ನು ನಡೀತಾ ಇದೆ. ಆ ಪ್ರಕಾರ ಮಾಡ್ತಾನೆ ಇದ್ದೀವಿ. ಅದು ನಾಳೆ ನಾಳೆದೆಲ್ಲ ಮುಕ್ತಾಯ ಆಗುತ್ತದೆ. ಆ voter ಸ್ಲಿಪ್ ನಲ್ಲಿ ತಮ್ಮ ಹೆಸರು ಇದ್ರೆ ತಾವು ನಮ್ಮ ಮತದಾರರು ಆಗಿದ್ರಿ ಅಂತ ಅರ್ಥ. ಅಲ್ಲಿ ಮತಗಟ್ಟೆ ಸಂಖ್ಯೆನೂ ಇರುತ್ತದೆ, ತಮ್ಮ ಎಲ್ಲ ವಿವರ ಇರುತ್ತೆ. ಅದಕ್ಕೆ ಈ ಸಲ ಏನ್ ಮಾಡಿದೀವಿ, ಆ voter ಗುರುತಿನ ಚೀಟಿ ಏನಿದೆ ಆ ಬ್ಯಾಕ್ ಸೈಡ್ ನಲ್ಲಿ ಒಂದು ಕ್ಯೂ ಆರ್ ಕೋಡ್ ಇದೆ.
ಹ್ಮ್
ಆ ಕ್ಯೂ ಆರ್ ಕೋಡ್ ತಾವು ಸ್ಕ್ಯಾನ್ ಮಾಡಿಬಿಟ್ರೆ ತಮ್ಮ ಫೋನಿಂದ ಅಲ್ಲಿ ತಮ್ಮ pollingstation ಎಲ್ಲಿ ಇದೆ ಅದು ಲೊಕೇಶನ್ ಬಂದ್ಬಿಡುತ್ತೆ ಮ್ಯಾಪ್ ನಲ್ಲಿ. ಆಗ ತಮಗೆ ಗೊತ್ತಾಗ್ತದೆ, ಅದು ಗೈಡ್ ಮಾಡಿ ಎಲ್ಲಿ ತಮ್ಮ pollingstation ಎಲ್ಲಿ ಇದೆ ಗೊತ್ತಾಗ್ಬಿಡುತ್ತೆ. ಇದು ನಮ್ಮ ಕಡೆಯಿಂದ ಮಾಡ್ತಕ್ಕಂಥ ವಿಧಾನ. ಅಂದ್ರೆ ನಮ್ಮ election ಮಷೀನರಿ ಏನಿದೆ, ಕಂದಾಯ ಅಧಿಕಾರಿಗಳು ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡ್ತಾ ಇರೋದು ಮತ್ತು ನಮ್ಮ ಬಿ ಎಲ್ ಅಂಗನವಾಡಿ ವರ್ಕರ್ಸು ಅದು ಎಲ್ಲ ಸೇರಿ ಈ ಎಲ್ಲ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆದ್ರೆ ಯಾವ ಕಡೆಗೆ ನೀವು ಹೋಗಿದ್ದೀರಿ, ನಮ್ಮ voter ಸ್ಲಿಪ್ ಆ ಟೈಮ್ಗೆ ಬಂದಿಲ್ಲ ಅಂತ ಏನಾದರೂ ಪ್ರಮೇಯ ಬಂದ್ರೆ voter ಹೆಲ್ಪ್ ಲೈನ್ ಆಪ್ ಅಂತ ಇದೆ. ಆ voter ಹೆಲ್ಪ್ ಲೈನ್ ಆಪ್ ತಾವು ದಯವಿಟ್ಟು ಎಲ್ಲರೂ ಡೌನ್ಲೋಡ್ ಮಾಡಬೇಕು. ಅದರಲ್ಲಿ ತಮ್ಮ ಎಪಿಕ್ ನಂಬರ್ ಅಥವಾ ತಮ್ಮ ಹತ್ರ ಇರ್ತಕ್ಕಂಥ ಯಾವುದೇ ದಾಖಲೆಗಳಲ್ಲಿ ತಾವು voter ಆಗಿದ್ರಿ ಅಂತ ಏನ್ ನಂಬರ್ ಇರುತ್ತೆ, ಆ ನಂಬರ್ ಅದರಲ್ಲಿ ತಾವು ಟೈಪ್ ಮಾಡಿದ್ರೆ ತಾವು voter ಇದ್ದೀರಿ ಅಥವಾ ಇಲ್ಲ ಗೊತ್ತಾಗ್ಬಿಡುತ್ತೆ. It will show ತಾವು ಯಾವ ಮತಗಟ್ಟೆಗೆ ಮತದಾರ ಆಗಿದ್ದೀರಿ ಅಂತ ವಿಚಾರ ಆ voter ಹೆಲ್ಪ್ ಲೈನ್ ಆಪ್ ನಲ್ಲಿ, ವಿ ಎಚ್ ಎ ಆಪ್ ನಲ್ಲಿ ಬರುತ್ತೆ. ಈಸಿಯಾಗಿ ಡೌನ್ಲೋಡ್ ಮಾಡಬಹುದು. ತಮ್ಮ ಕೈಯಲ್ಲಿನೇ ತಮ್ಮ ಮೊಬೈಲ್ ನಲ್ಲಿನೇ ಎಲ್ಲ ಮಾಹಿತಿ ಇರುತ್ತದೆ. pollingstation ಯಾವುದು ಅಂತಾನು ತೋರಿಸ್ತದೆ, ಆ pollingstation ಲೊಕೇಶನ್ ತೋರಿಸ್ತದೆ. ಆದ್ರೂ ಸಹ ಕೆಲವರ ಹತ್ರ ಮೊಬೈಲ್ ಫೋನ್ ಇರಲ್ಲ, ಸ್ಮಾರ್ಟ್ ಫೋನ್ ಇರಲ್ಲ. ಹೀಗಾಗಿ ಅದು ನಾವು ನಮ್ಮ ಕಡೆಯಿಂದ ಎಲ್ಲಾ ವೋಟರ್ಸ್ಗೆ ಕವರ್ ಮಾಡುವುದು ನಮ್ಮ ಧರ್ಮ, ನಮ್ಮ ಕರ್ತವ್ಯ.
ಹೌದು.
ಅದು ನಾವು ಮಾಡ್ತಾನೆ ಇದ್ದೀವಿ. ಹಿಂದೆ ಏನಾಗ್ತಾ ಇತ್ತು, ನಾವು ಸ್ವಲ್ಪ ಲೇಟ್ ಆಗಿ ಸ್ಟಾರ್ಟ್ ಮಾಡ್ತಿರುವುದರಿಂದ ಜನರಿಗೆ ಸರಿಯಾಗಿ voter ಸ್ಲಿಪ್ ತಲುಪ್ತಾ ಇರಲಿಲ್ಲ.
ಹ್ಮ್
ಅವರು ಎಲ್ಲ ಬೇರೆ ಬೇರೆ ಪಕ್ಷದವ್ರದ್ದು ಬೂತ್ ಇರುತ್ತೆ, ಅಲ್ಲಿ ಮಾತ್ರ ಕೇಳ್ಬಿಟ್ಟು ಹೋಗ್ತಿದ್ರು.
ಹ್ಮ್ ಹೌದು.
ಹೀಗಾಗಿ ಅದು ಈ ಸಲ ನಾವು ಬಹಳ ಬೇಗನೆ ಅಡ್ವಾನ್ಸ್ ಆಗಿನೇ ಸ್ಟಾರ್ಟ್ ಮಾಡಿರುವುದರಿಂದ ಒಂದು ಕೋಟಿ ಆರು ಲಕ್ಷ ನಮ್ಮ ವೋಟರ್ಸ್ ಇದ್ದಾರೆ.
ಓಕೆ. ಹ್ಮ್
ಈಗಾಗಲೇ ಶೇಕಡ ಎಪ್ಪತ್ತೆಂಬತ್ತು ಮುಗಿಸಿದ್ದೀವಿ. ಈಗ ಇನ್ನು ಇವತ್ತು ನಾಳೆ ನಾಡಿದ್ದೆಲ್ಲ ಮುಗಿಸ್ತೀವಿ.
ಓಕೆ.
ಸೊ ಅವರಿಗೆ ತಲುಪಿರುತ್ತದೆ. ಒಂದು ವೇಳೆ ತಲುಪಿಲ್ಲ ಅಂತ ಆದರೆ ವಿ ಎಚ್ ಎ ಆ್ಯಪ್ನಲ್ಲಿನೂ ಕೂಡ ಖಾತ್ರಿ ಪಡಿಸಬಹುದು ಅವ್ರದ್ದು ಹೆಸರು ಇದೆ ಅಥವಾ ಇಲ್ಲ.
ಹ್ಮ್ ಹ್ಮ್
ಹೀಗಾಗಿ ವಿ ಎಚ್ ಎ ಬಹಳ ಪ್ರಮಾಣಕಾರಿಯಾಗಿ ಇರ್ತಕ್ಕಂಥ ಒಂದು ಆ್ಯಪ್. ಈ election ಗೆ ಈಗಾಗಲೇ ಯಾರು ವೋಟರ್ಸ್ ಇಲ್ಲ ಅಂದ್ರೆ ಸೇರ್ಲಕ್ಕೆ ಆಗಲ್ಲ ಈ ಹಂತದಲ್ಲಿ.
ಹೌದು.
ಆದರೆ ಮುಂದೆ ಕೂಡ ಹೆಸರು ಸೇರುವಿಕೆ ಅಥವಾ ಏನಾದರೂ ತಪ್ಪಿದ್ದರೆ ತಮ್ಮ voter ಐಡೆಂಟಿಫಿಕೇಶನ್ ಸ್ಲಿಪ್ನಲ್ಲಿ ಅಥವಾ ಮತದಾರರ ಯಾದಿಯಲ್ಲಿ ತಮ್ಮ ಡಿಟೇಲ್ಸ್ ಏನು ಕೊಟ್ಟಿದ್ದೀವಿ ಅದರಲ್ಲಿ ತಪ್ಪಿದ್ದರೆ ಅದು ಕರೆಕ್ಷನ್ ಮಾಡಲಿಕ್ಕೆ ಆ ವಿ ಎಚ್ ಎ ಆ್ಯಪ್ಗಳಿಂದಾನೇ ಆಗ್ತದೆ. ಮತ್ತು ತಮ್ಮ ಅಡ್ರೆಸ್ ಚೇಂಜ್ ಆಗಿದೆ ಅಂದ್ರೆ ಒಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಿಂದ ಬೇರೆ ಕಡೆಗೆ ಹೋಗ್ತಾ ಇದ್ರಿ ಅಂದ್ರೆ ಬರೀ ಫಾರ್ಮ್ ನಂಬರ್ ಏಟ್ ನಲ್ಲಿನೇ ಮಾಡಿಫಿಕೇಶನ್ ಹಾಕ್ಬಿಟ್ರೆ ಎಲ್ಲಿ ಅವ್ರದ್ದು ಹೆಸರು ಇದೆ ಅದು ಕೂಡ ವಿವರ ಕೊಟ್ರೆ ಆಟೋಮೆಟಿಕಲಿ ಬ್ಯಾಕ್ ಸೈಡ್ ನಲ್ಲಿ ಕಟ್ ಆಗ್ಬಿಡುತ್ತೆ, ಇಲ್ಲಿ ಆಡ್ ಆಗ್ಬಿಡುತ್ತೆ ಅವ್ರದ್ದು ಹೆಸರು.
ಹ್ಮ್ ಓಕೆ.
ಸೊ ಈ ವಿ ಎಚ್ ಎ ಆ್ಯಪ್ ಎಲ್ಲರ ಹತ್ರ ಇರಬೇಕು.
ನಿಜ. ಹ್ಮ್
ಯಾವಾಗಲೂ ವೋಟರ್ಸ್ ಆಗ್ಬೇಕಾದ್ರೆ ಆ ಆ್ಯಪ್ನೇ ಬಳಕೆ ಮಾಡಿಬಿಟ್ರೆ ಆಯ್ತು.
ಈಗ pollingstation ನಂದು ಯಾವುದು ಅಂತ ಹೇಳಿ ಗೊತ್ತಾಯ್ತು, ನಾನು ಅಲ್ಲಿಗೆ ಹೋಗ್ತೀನಿ. ಹೋಗುವಂತ ಸಂದರ್ಭದಲ್ಲಿ ಈಗ ಅನೇಕ ಜನ ಅಶಕ್ತರು ಬರ್ತಾರೆ, ದೈಹಿಕವಾದಂಥ ನ್ಯೂನತೆಗಳನ್ನು ಉಳ್ಳಂಥವ್ರು ಬರ್ತಾರೆ, ವೃದ್ಧರು ಬರ್ತಾರೆ.
ಹೌದು,
ಸೊ ಅಂಥವರೆಲ್ಲ ಬಂದಾಗ ಅಲ್ಲಿ ಗಂಟೆಗಟ್ಟಲೆ ಕ್ಯೂನಲ್ಲಿ ಕಾಯಬೇಕಾದಂಥ ಪರಿಸ್ಥಿತಿಗಳು ನಿರ್ಮಾಣ ಆಗುವಂಥ ಚಾನ್ಸಸ್ಗಳಿರುತ್ತೆ.
ಓಕೆ.
ಇದನ್ನ ಹೇಗೆ ತಾವು ಟ್ಯಾಕಲ್ ಮಾಡ್ತಾ ಇದ್ದೀರಿ?
ಸೊ ಈಗ ತಮ್ಗೆ ಗೊತ್ತಿದೆ, ಹೋದ ಅಸೆಂಬ್ಲಿ ಚುನಾವಣೆಯಲ್ಲಿನೂ ಕೂಡ ಚುನಾವಣಾ ಆಯೋಗ ಎಂಬತ್ತು ಪ್ಲಸ್ಗೆ ವೋಟಿಂಗ್ ಫ್ರಮ್ ಹೋಮ್, ಮನೆಯಿಂದನೇ vote ಮಾಡ್ಲಿಕ್ಕೆ ಅವಕಾಶ ನೀಡಿದ್ದು.
ಹೌದು.
ನಲವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇರ್ತಕ್ಕಂಥ ಅಂಗವಿಕಲತೆ ಇರ್ತಕ್ಕಂಥ ನಮ್ಮ ಮತದಾರಿಗೂ ಅವಕಾಶ ಕೊಟ್ಟಿದ್ದು.
ಹ್ಮ್
ಈ ವರ್ಷ ಸ್ವಲ್ಪ ಕಾನೂನಲ್ಲಿ ಬದಲಾವಣೆ ಆಗಿ ಎಂಬತ್ತೈದು ಮೇಲ್ಪಟ್ಟು ಅವರಿಗೆ ಮಾತ್ರ ಮನೆಯಿಂದ ವೋಟಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಲಾಗಿದೆ.
ಓಕೆ.
ಇದೇ ಪ್ರಕಾರ ನಲವತ್ತು ಪರ್ಸೆಂಟ್ ಅಂಡ್ ಅಬವ್ ನಮ್ಮ voter ಲಿಸ್ಟ್ನಲ್ಲಿ ಯಾರ್ಯಾರು ಮಾರ್ಕ್ ಆಗಿದ್ರು ಅವ್ರ ಹತ್ರ ಹೋಗಿ ನಾವು ಫಾರ್ಮ್ ಪಡೆದ್ಬಿಟ್ಟು voter ವೋಟಿಂಗ್ ಫ್ರಮ್ ಹೋಮ್ ಮಾಡಿಸಿದೀವಿ.
ಹ್ಮ್
ಸುಮಾರು ಮಂದಿ ಎಲ್ಲ ನಾವು ತಾನೇ ಬರ್ತೀವಿ ಅಂತ ಅವರು ಉತ್ಸಾಹ ತೋರಿಸಿದ್ದಾರೆ. ಅವರಿಗೆ ನಮ್ಮ ಧನ್ಯವಾದಗಳು. ಅವರು ಆ ದಿವಸ ಬಂದೇ ಬರ್ತಾರೆ. ಅವರಿಗೆ ನಾವು ಎರಡು ತರ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಮತಗಟ್ಟೆಯಲ್ಲಿ ಎಕ್ಸ್ಪ್ರೆಸ್ ಕ್ಯೂ ಮಾಡ್ತೀವಿ.
ಹ್ಮ್ okay.
ಅದಕ್ಕಾಗಿ ಈ ಸಲ ನಾವು ಒಂದು ಸಾವಿರ ನಾಲ್ಕುನೂರು volunteers N C C, N S S, Bharat Scouts and Guides ಅವರಿಂದ ಪಡೆದು, ಯಾಕೆಂದ್ರೆ ಬೇರೆ ಅವರಿಗೆ ತಗೊಳ್ಳಕ್ಕೆ ಹೋದ್ರೆ election ಪ್ರಕ್ರಿಯೆಯಲ್ಲಿ ನಾವು ತಗೊಳ್ಳಕ್ಕೆ ಆಗಲ್ಲ. ಹೀಗಾಗಿ ಈ ಮೂರು N C C, N S S ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಯಾರ್ಯಾರಿದ್ದಾರೆ ಅವರು ಅಲ್ಲಿ ಭಾಗವಹಿಸ್ತಾ ಇದ್ದಾರೆ.
Scouts and guides. Hmm
ಅವರು ಆ ಕ್ಯೂನಲ್ಲಿ ಅವರಿಗೆ ಜಾಗ ತೋರಿಸ್ಬಿಟ್ಟು ಬೇಗ ಒಳಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಸಕ್ಷಮ ಅಂತ ಒಂದು ಆ್ಯಪ್ ಇದೆ. ಬಿಫೋರ್ the polling station ಅವರು ರಿಜಿಸ್ಟರ್ ಮಾಡಿ ನನಗೆ ಬೇಕು, ನಿಮ್ಮ ಕಡೆಯಿಂದ ವಾಹನ ಬೇಕು ಅಂತ ಹೇಳಿದರೆ ಅವರಿಗೆ ವಾಹನ ಕಳಿಸ್ಲಿಕ್ಕೆ ವ್ಯವಸ್ಥೆನೂ ಮಾಡ್ತೀವಿ.
okay. ಓಹೋ.
ಏನಿದೆ ನಾವು ಇಪ್ಪತ್ನಾಲ್ಕನೇ ಅಥವಾ ಇಪ್ಪತ್ತೈದನೇ ತಾರೀಕಿಗೆ ತಯಾರು ಮಾಡಬೇಕಾಗಿರುತ್ತೆ. ಯಾಕಂದರೆ ನಮಗೆ ರೂಟ್ ತಯಾರು ಮಾಡಬೇಕಾಗಿರುತ್ತದೆ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ನಾವು ಯಾರಿಗೂ ಕೂಡ ಈ ಥರ ವೋಟರ್ಸ್ಗೆ ಕರ್ಕೊಂಡು ಬರ್ಲಿಕ್ಕೆ ಅವಕಾಶ ನೀಡಲ್ಲ, ಪ್ರೈವೇಟ್ ಆಗಿ ಬರ್ಲಿಕ್ಕೆ ಆಗಲ್ಲ.
ಹೌದು ಹೌದು
ಹೀಗಾಗಿ ಚುನಾವಣೆ ಆಯೋಗದ ವತಿಯಿಂದ ನಾವು ನಮ್ಮ ವಾಹನಗಳ ವ್ಯವಸ್ಥೆ ಮಾಡಿಕೊಂಡು ಮನೆಯಿಂದ ಕರ್ಕೊಂಡು ಹೋಗಿ ವೋಟಿಂಗ್ ಹಾಕ್ಸ್ಬಿಟ್ಟು ವಾಪಸ್ ಕಳಿಸ್ಲಿಕ್ಕೂ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಮತ್ತು ಏನಿದೆ ಅಂದ್ರೆ ಪ್ರತಿಯೊಂದು ನಮ್ಮ pollingstation ಅಂಧರಿಗೆ ಬ್ರೇಲ್ ಪದ್ಧತಿಯಲ್ಲಿ ಬ್ಯಾಲೆಟ್ ಪೇಪರ್ ಇತ್ಯಾದಿ ವ್ಯವಸ್ಥೆ ಇದೆ, ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಇದೆ, ವೀಲ್ ಚೇರ್ ಇದೆ.
ಹ್ಮ್ ಓಕೆ
ಸುಮಾರು ನಾಲ್ಕು ಸಾವಿರ ವೀಲ್ ಚೇರ್ದು ವ್ಯವಸ್ಥೆ ಮಾಡಿದ್ದೇವೆ. ಬೆಂಗಳೂರು ಜಿಲ್ಲೆಯಲ್ಲಿ ಎಲ್ಲ ಸೇರಿ ಎಂಟು ಸಾವಿರ ಒಂಬೈನೂರ ಎಂಬತ್ಮೂರು ಲಕ್ಷ ಒಂಬತ್ತು ಸಾವಿರ ಮತಗಟ್ಟೆ ಇವೆ. ಅಂದ್ರೆ ಒಂದೊಂದು ಜಾಗದಲ್ಲಿ ಎರಡು ಮೂರು ನಾಲ್ಕು ಐದು ಕೂಡ ಇವೆ.
ಓಕೆ ಹ್ಮ್
ಜಾಗಗಳು ಮೂರು ಸಾವಿರ ನಾಲ್ಕುನೂರಷ್ಟಿದೆ.
ಓಕೆ
ನಾವು ಅದಕ್ಕೆ ಅರೌಂಡ್ ನಮ್ಮ ಮೂರು ಸಾವಿರ ಏಳ್ನೂರ ಐವತ್ತು ಅಷ್ಟು ವೀಲ್ ಚೇರ್ ವ್ಯವಸ್ಥೆ ಮಾಡ್ತೀವಿ. ಪ್ರತಿಯೊಂದು ಮತಗಟ್ಟೆಯಲ್ಲಿ ಒಂದು ಇದ್ದೇ ಇರುತ್ತೆ.
ಓಕೆ
ದೊಡ್ಡಾಗಿ ಕ್ಲಸ್ಟರ್ ಐದಕ್ಕಿಂತ ಜಾಸ್ತಿ ಇರ್ತಕ್ಕಂಥ ಇಲ್ಲಿ ಇದೆ, ಅಲ್ಲಿ ನಾವು ಎರಡೆರಡು ವೀಲ್ ಚೇರ್ ವ್ಯವಸ್ಥೆ ಮಾಡಿದ್ದೀವಿ.
ಈಗ ಕುಡಿಯೋ ನೀರು, ಶೌಚಾಲಯ ಈ ಥರದ್ದೆಲ್ಲ ವ್ಯವಸ್ಥೆ ಇರುತ್ತಲ್ಲಿ.
ಹೌದು, ಬಹಳಷ್ಟು ಮತದಾರರಿಗೆ ಒಂಥರ ಅಂಜಿಕೆ ಇರುತ್ತೆ. ನಾವು ಬಿಸಿಲು ಜಾಸ್ತಿ ಇದೆ, ಈ ಬಿಸಿಲಿನಲ್ಲಿ ಅಲ್ಲಿ ಹೋದ್ರೆ ನಿಲ್ಬೇಕು, ನೆಕ್ಸ್ಟ್ ನೀರ್ ಸಿಗಲ್ಲ, ಅಷ್ಟು ಒಂದು ತಾಸ ಕ್ಯೂನಲ್ಲಿ ನಿಂತ್ಬಿಟ್ರೆ ನಮಗೆ ಶೌಚಾಲಯ ವ್ಯವಸ್ಥೆ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ.
ಹೌದು. ಹ್ಮ್ ಹ್ಮ್
ಆ ಥರ ಇಲ್ಲ. ಆಕ್ಚುಲಿ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ನಾವು ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟಿ ಹೇಳ್ತೀವಿ. ಅಂದ್ರೆ ಕನಿಷ್ಠ ಎಷ್ಟು ಸೌಕರ್ಯಗಳನ್ನು ಕೊಡಬೇಕಾಗಿರುತ್ತದೆ.
ಓಕೆ ಹ್ಮ್ ಶೌಚಾಲಯ, ಓಕೆ.
ಅದರಲ್ಲಿ ನೀರು, ನೆರಳು, ಶೌಚಾಲಯ, ಅಂಗವಿಕಲತೆಗಾಗಿ ರ್ಯಾಂಪ್ ಅಂಡ್ ರೈಲಿಂಗ್ಸ್, ಅದು ಎಲ್ಲ ವ್ಯವಸ್ಥೆ ನಾವು ಮಾಡಿಕೊಂಡಿದ್ದೇವೆ.
ಈಗ ಹಾಲು ಉಣಿಸುವಂಥ ತಾಯಂದ್ರಿಗೆ ಏನಾದರೂ ವ್ಯವಸ್ಥೆ ಆಗಬೇಕಲ್ಲ?
ಹಾ, ಅದಕ್ಕೆ ಕೂಡ ನಾವು ಏನ್ ಮಾಡಿದೀವಿ ಅಂದ್ರೆ ಫಸ್ಟ್ ಲ್ಯಾಕ್ಟೇಟಿಂಗ್ ಮದರ್ಸ್ಗೆ ನಾವು ಸ್ಪೆಷಲ್ ಎಕ್ಸ್ಪ್ರೆಸ್ ಕ್ಯೂನಲ್ಲಿ ವ್ಯವಸ್ಥೆ ಮಾಡಿದೀವಿ.
ಓಕೆ ಹ್ಮ್ ಓಕೆ ಹ್ಮ್ ಹ್ಮ್
ಎರಡನೇದಾಗಿ ಏನ್ ಮಾಡಿದೀವಿ, ಕ್ರೆಶ್ ವ್ಯವಸ್ಥೆ ಮಾಡಿದೀವಿ. ಮಕ್ಕಳು ಬಂದಾಗ ಅಲ್ಲಿಗೆ ಒಂದು ಕ್ರೆಶ್ ವ್ಯವಸ್ಥೆನೂ ಇದೆ. ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಐದೈದು ಸಖಿ ಬೂತ್ಸ್ ಮಾಡ್ತಾ ಇದ್ದೀವಿ.
ಬೂತ್ಸ್ ಹ್ಮ್
ಆ ಪ್ರಕಾರ ಇಪ್ಪತ್ತೆಂಟು ಇಂಟು ಐದು ನೂರ ಐವತ್ತು ಕಡೆಗೆ ಆ ಥರ ಮಾಡ್ತಾ ಇದ್ದೀವಿ. ಸೊ ಅದರಲ್ಲಿ ಕೂಡ ಕ್ರಶ್ ಇತ್ಯಾದಿ ಎಲ್ಲ ಇರುತ್ತದೆ. ಆ ಮಹಿಳೆಯರು ಎಲ್ಲ ಪೋಲಿಂಗ್ ಪರ್ಸನಲ್ ಆಗಿನೂ ಇರ್ತಾರೆ.
ಹ್ಮ್
ಸೊ ಹೀಗಾಗಿ ನಾವೆಲ್ಲ ತಾಯಂದ್ರಿಗೆ ಕೂಡ ಆ ಪ್ರಕಾರ ವ್ಯವಸ್ಥೆ ಮಾಡಿದ್ದೀವಿ. ಈಗ ಅವರು ಜಾಸ್ತಿ ಪ್ರಮಾಣದಲ್ಲಿ ಬಂದು vote ಮಾಡಬೇಕು ಅಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ.
ಹೌದು, ಅವರ ಜೊತೆ ಜೊತೆಗೇನೆ ಪುರುಷರು ಅಷ್ಟೇ ಸಹಕಾರಿಯಾಗಿ ಬರಬೇಕು.
ಹ್ಮ್ ಹೌದು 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 ಹ್ಮ್
ಜೊತೆಗೆ ಈ ವಿಶೇಷವಾಗಿ ಏನಾಗುತ್ತೆ ಅಂದರೆ ಬೆಂಗಳೂರಿನಲ್ಲಿ ಬೇರೆ ರಾಜ್ಯದ ಕೂಲಿ ಕಾರ್ಮಿಕರು ಬರ್ತಾರೆ, ಬೇರೆ ಜಿಲ್ಲೆಗಳಿಂದ ಬಂದಿರೋರು ಇರ್ತಾರೆ.
ಹೌದು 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 ಹೌದು
ಅವರೆಲ್ಲ ಸಾಮಾನ್ಯವಾಗಿ ಒಂದು ಸಂದರ್ಭದಲ್ಲಿ ಅಯ್ಯೋ ವೋಟಿಂಗ್ ನಮ್ಗೆ ಯಾಕೆ ಅಂತೇಳಿ ದೂರ ಉಳಿಯುವಂಥ ಚಾನ್ಸಸ್ಗಳಿರುತ್ತೆ.
ಹಾಂ
ಅಂಥವ್ರಿಗೆ ಏನು ಹೇಳಲಿಕ್ಕೆ ಬರ್ತೀರಿ? ಇನ್ನು ಕೆಲವರು ಕೆಲವು ಸೆಕ್ಟರ್ಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಶುಕ್ರವಾರ ಈ ಮತದಾನ ಪ್ರಕ್ರಿಯೆ ಇದೆ, ಶನಿವಾರ ಭಾನುವಾರ ರಜಾ ಇರುತ್ತೆ.
ಹಾಂ ಹೌದು ಹೌದು
ಸೊ ನಮಗೆ ಮೂರು ದಿವಸ ರಜಾ ಸಿಕ್ತು ಅಂಥೇಳಿ ಬೇರೆ ಬೇರೆ ಕಡೆ ಹೋಗೋ ಪ್ರವಾಸಿ ತಾಣಗಳಿಗೆ ಹೋಗುವಂಥ ಒಂದು ಚಾನ್ಸಸ್ಗಳನ್ನು ಕೂಡ ನಾವು ಆಗಾಗ್ಗೆ ನೋಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹೌದು ಹಾಂ.
ಇಂಥವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್ ತಾವು?
ಈಗ ಎರಡು ಪ್ರಶ್ನೆ ತಾವು ಕೇಳಿದಿರಿ. ಒಂದು, ನಮ್ಮ ಲೇಬರ್ ಫೋರ್ಸ್ ಹೊರಗಡೆ ರಾಜ್ಯದಿಂದ ಬಂದವರು ಬೇರೆ ಇದ್ದಾರೆ, ಅವರು ನಮ್ಮ ಕಡೆಗೆ voter ಆಗಿದ್ದಲ್ಲಿ ತೊಂದರೆ ಇಲ್ಲ, ಇಲ್ಲೇನೆ ನಮ್ಮ ವೋಟಿಂಗ್ ನಡೀತಾ ಇರುತ್ತೆ, ಇಪ್ಪತ್ತಾರನೇ ತಾರೀಕಿಗೆ ಮಾಡಬಹುದು.
ಹ್ಮ್
ಅವರು ಬೇರೆ ರಾಜ್ಯಕ್ಕೆ voter ಆಗಿರುವುದರಿಂದ ಅವರು ಅಲ್ಲಿ ರಾಜ್ಯಕ್ಕೆ ಹೋಗಿ vote ಮಾಡಬೇಕಾಗಿರುತ್ತದೆ. ಅದಕ್ಕೆ ಅವರ ಎಂಪ್ಲಾಯರ್ಸ್ ಅವರಿಗೆ ಸಂಬಳ ಸಹಿತ ರಜೆ ಕೊಡಬೇಕಾಗಿರುತ್ತದೆ.
ಹ್ಮ್
ಬಟ್ ಇಪ್ಪತ್ತಾರನೇ ತಾರೀಕಿಗೆ ನಾವು ಎಲ್ಲ ಎಸ್ಟಾಬ್ಲಿಷ್ಮೆಂಟ್ಸ್ಗಳಿಗೆ ನಮ್ಮ ಬೆಂಗಳೂರಿನಲ್ಲಿ ಕ್ಲೋಸ್ ಮಾಡಲಿಕ್ಕೆ ಸರ್ಕಾರ ಆದೇಶ ನೀಡಿದೆ.
ಓಕೆ
ಅಂದರೆ ಡಿ ಪಿ ಆರ್ ಕಡೆಯಿಂದ ಅದು ನಮ್ಮದು ರಿಪ್ರೆಸೆಂಟೇಷನ್ ಆಫ್ ಪೀಪಲ್ ಆಕ್ಟ್ಸ್ ನಲ್ಲಿ ಹೋದ ಸಲ ಸ್ವಲ್ಪ ಅದರಲ್ಲಿ ಕನ್ಫ್ಯೂಷನ್ ಇತ್ತು.
ಓಕೆ
ಈ ಸಲ ಅದನ್ನು ಕ್ಲಿಯರ್ ಆಗಿದೆ ಸ್ಪಷ್ಟವಾಗಿ. ಎಲ್ಲ establishment has to be closed, ಯಾಕೆಂದ್ರೆ ಎಲ್ಲ ವೋಟರ್ಸ್ ಹೋಗಿ ತಮ್ಮ vote ಚಲಾಯಿಸಬೇಕು ಅಂತ. ಹೀಗಾಗಿ ನಾವು ಕೂಡ ಹೋಗಿ ಪ್ರತಿಯೊಂದು ಇಂಡಸ್ಟ್ರಿಯಲ್ ಏರಿಯಾ ಎಲ್ಲಿ ಇದೆ ಅಲ್ಲಿ ನಮ್ಮ ಫೋರ್ಸ್ ಏನಿದೆ, ಲೇಬರ್ ಫೋರ್ಸ್, ನಮ್ಮ ಉದ್ಯಮಿಗಳು, ಇದನ್ನು ನಮ್ಮ ಕಾರ್ಮಿಕರು ಎಲ್ಲಿದ್ದಾರೆ ಅವರಿಗೆ ನಾವು ಉದ್ದೇಶಿಸಿ ಮಾತಾಡ್ತಾ ಇದ್ದೇವೆ.
ಹ್ಮ್
ಅವರು ದಯವಿಟ್ಟು ಬಂದು vote ಮಾಡಬೇಕು, ಅವರಿಗೆ ಯಾವ ತರದ್ದು ಅಡಚಣೆ ಉಂಟಾಗುವುದಿಲ್ಲ.
ಓಕೆ,
ಆ ದಿವಸ ಅವರಿಗೆ ಫ್ಯಾಕ್ಟರಿಗೆ ಬರಬೇಕು ಅಂತ ಯಾರು ಹೇಳುವುದಿಲ್ಲ. ನಮ್ಮ ಲೇಬರ್ ಕಮಿಷನರ್ಸ್ನು ಕೂಡ ಆ ದಿವಸ ಎನ್ಫೋರ್ಸ್ಮೆಂಟ್ ಮಾಡ್ತಾರೆ. ಆಲ್ ಎಲ್ಲ ಕಡೆಗೆ ಕ್ಲೋಸ್ ಮಾಡಿಕೊಂಡು ಅವರಿಗೆ ಅಲ್ಲಿ ಬಿಟ್ಟಿಲ್ಲ ಅಂದ್ರೆ ಅವರು ಅವ್ರ ಮೇಲೆ ಕೇಸು ಕೇಸ್ ಬುಕ್ ಮಾಡ್ತಾರೆ.
ಕ್ರಮ ಕೈಗೊಳ್ಳಲಾಗುತ್ತೆ. ಹ್ಮ್
ನಾನು ಕೂಡ I T B T companies ಎಲ್ಲರಿಗೂ ಮಾತಾಡಿದೀವಿ. ಅವರು ಈ ತರ ಕಾರ್ಮಿಕರು ಅಲ್ಲ. ಲಾಸ್ಟ್ ಇಯರ್ ನಮಗೆ ಸುಮಾರು ಫೋನ್ಗಳು ಬರ್ತಾ ಇತ್ತು, ನಮ್ಗೆ ಕ್ಲೋಸ್ ಆಗಿಲ್ಲ ಕ್ಲೋಸ್ ಆಗಿಲ್ಲ.
ಹ್ಮ್
ಈ ಸಲ ಹೀಗಾಗಿನೇ ನಾವು ಮೊದಲೇನೆ ಡೈರೆಕ್ಷನ್ ಕೊಟ್ಟು ರಜೆ ಡಿಕ್ಲೇರ್ ಮಾಡಿದೆ. ಅವರು ಕೂಡ ನಾವು ಉದ್ದೇಶಿಸಿ ಮಾತಾಡ್ತಾ ಇದ್ದೇವೆ. ಅವರನ್ನು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿ ತಮ್ಮ H R M S system ಇಂದ ಎಲ್ಲರಿಗೂ ಮೆಸೇಜ್ ಕೊಡ್ಲಿಕ್ಕೆ ವ್ಯವಸ್ಥೆನೂ ಮಾಡ್ತಾ ಇದ್ದಾರೆ.
ಹ್ಮ್
ಆ ದಿವಸ ಕ್ಲೋಸ್ ಮಾಡ್ಕೊಳ್ತಾರೆ, ಎಲ್ಲರೂ ಹೋಗಿ vote ಮಾಡಬೇಕು ಅಂತ ಖಾತ್ರಿ ಪಡಿಸ್ಲಿಕ್ಕೇನು ಕೂಡ ಅವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ.
ಓಕೆ ಹ್ಮ್
ಹೀಗಾಗಿ ಈ ಎಲ್ಲ ನಾವು ಕ್ರಮಗಳನ್ನು ಮಾಡ್ತಾ ಇದ್ದೇವೆ.
ಓಕೆ
ಲೇಬರ್ ಫೋರ್ಸ್ ಇತ್ಯಾದಿ ಎಲ್ಲ ಆ ದಿವಸ ಬಂದು vote ಮಾಡಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಈಗ ಎಲ್ಲ ಸಿದ್ಧತೆಗಳು ನಡೆದಿದೆ ಆ ಥರ.
ಅದು ಒಂದು ವಿಚಾರ.
ಹ್ಮ್
ಎರಡನೇ ವಿಚಾರ ಅಂದ್ರೆ ನಮ್ಗೆ ಗೊತ್ತಿದ್ದ ಹಾಗೆ ಗ್ರಾಮಾಂತರ ಪ್ರದೇಶದಲ್ಲಿ ವೋಟಿಂಗ್ ತುಂಬಾ ಚೆನ್ನಾಗಿ ಆಗ್ತದೆ.
ಹೌದು
ನಮ್ಮ ಅರ್ಬನ್ ಏರಿಯಾಗಳಲ್ಲಿ ಅದು ಅರ್ಬನ್ ಎಪಥಿ ಅಂತ ಒಂದು ವರ್ಡ್ ಹೇಳ್ತಾರೆ, ಅಂದ್ರೆ ಸ್ವಲ್ಪ ಉದಾಸೀನತೆ ಅಂತ ಹೇಳ್ಬಹುದು.
ಹ್ಮ್ ಹೌದು ಹೌದು
ಈ ಉದಾಸೀನತೆ ನಾವು ತೋರಿಸಬಾರ್ದು. ಬೆಂಗಳೂರು ನಾಗರಿಕರು ಜಾಸ್ತಿ ಲಿಟ್ರೇಟ್ ಇದ್ದಾರೆ, ಎಜುಕೇಟೆಡ್ ಇದ್ದಾರೆ, ಪ್ರಜ್ಞಾವಂತರಿದ್ದಾರೆ, ವಿದ್ಯಾವಂತರು ಇದ್ದಾರೆ.
ಪ್ರಜ್ಞಾವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ,
ಅವರು ಈ ಏನ್ ಕಪ್ಪು ಚುಕ್ಕೆ ತಮ್ಮ ಮೇಲೆ ಯಾಕೆ ತಗೊಳ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಅವರು ಆ ದಿವಸ ಬಂದು vote ಮಾಡಲೇಬೇಕು. ಅವರ ವಿದ್ಯಾವಂತಿಕೆಯಿಂದ ಬೇರೆನೂ ಕೂಡ ಉತ್ಸಾಹಿಯಾಗಿ ಬರ್ತಾರೆ.
ನಿಜ,
ಸೊ ಅವರು ಬಂದರೆ ನಮಗೂ ಉತ್ಸಾಹ ಬರುತ್ತದೆ, ಸುತ್ತಮುತ್ತ ಜನರಿಗೂ ಉತ್ಸಾಹ ಬರುತ್ತದೆ. ಅವರು ಏನು ಯೋಚನೆ ಮಾಡ್ತಾ ಇರ್ತಾರೆ, ಅನಾಲಿಸಿಸ್ ಮಾಡ್ತಾ ಇರ್ತಾರೆ, ವಿಶ್ಲೇಷಣೆ ಮಾಡ್ತಾ ಇರ್ತಾರೆ. ಅವರು ಬರೀ ತಮ್ಮ ಮನಸ್ಸಿನಲ್ಲಿನೇ ಅಥವಾ ಮಸ್ತಿಷ್ಕದಲ್ಲಿನೇ ಮಾತ್ರ ಮಾಡ್ಲಿಕ್ಕಿದ್ರೆ ಅದಕ್ಕೇನು ಪ್ರಯೋಜನ ಇಲ್ಲ. ಅವರು ತಮ್ಮ ಮತ ನೀಡಿ ತಮ್ಮ ವಿಶ್ಲೇಷಣೆ ಏನಿದೆ ಅವರ ಒಳಗಾಗಿ ಅದನ್ನು ವ್ಯಕ್ತಪಡಿಸಬೇಕು.
ಕರೆಕ್ಟ್. ಯಾಕೆಂತ ಹೇಳಿದ್ರೆ ಇವತ್ತು ನಾವು ಬೆಂಗಳೂರಿನಲ್ಲಿ ಏನಾದರೂ ಪ್ರಾಬ್ಲಮ್ಸ್ಗಳಾಯ್ತು ಅಂತ ಹೇಳಿದ್ರೆ ಪುಟಗಟ್ಟಲೆ ಸೋಷಿಯಲ್ ಮೀಡಿಯಾದಲ್ಲಿ ಬರೆಯೋದನ್ನ ನಾವು ನೋಡ್ತಾ ಇರ್ತೀವಿ. ಆದ್ರೆ ಅದೇ ಜನ ಬಂದು vote ಮಾಡಿ ಅಂತ ಹೇಳಿದ್ರೆ ಸ್ವಲ್ಪ ಹಿಂಜರಿಕೆ ತೋರಿಸುವಂತಹ ಸ್ವಭಾವದವರನ್ನು ಕೂಡ ಕಾಣಿಸ್ತಾ ಇದೀವಿ ನಾವು.
ಸೊ ಓಕೆ, ಇನ್ನೊಮ್ಮೆ ತಮ್ಮ ಮುಖಾಂತರ ನಾವೇನು ಹೇಳ್ತಾ ಇದ್ದೀವಿ ಅಂದ್ರೆ, ಈ ಫ್ರೈಡೆ ಸ್ಯಾಟರ್ಡೆ ಸಂಡೇ ಇರುವುದರಿಂದ ಅವರು ಫ್ರೈಡೆಗೆ ಇಲ್ಲಿ vote ಮಾಡಿಕೊಂಡೇ ಹೊರಗಡೆ ಹೋಗಬೇಕು. ನಂಬರ್ ಒನ್, ಹೊರಗಡೆ ಹೋಗಬಾರ್ದು ಅಂತ ನಮ್ಗೆ ಹೇಳಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹೌದು.
ಬಟ್ ನಾವು ಅವರಿಗೆ ಏನು ವಿನಂತಿ ಮಾಡ್ತಾ ಇದ್ದೇವೆ, ಸ್ವಲ್ಪ ತಡ ಮಾಡಿ ಹೋಗುವುದು, ವೋಟಿಂಗ್ ಹಾಕ್ಬಿಟ್ಟೆ ಹೋಗಬೇಕು ಅಂತೂ ನಾವು ಹೇಳ್ತಾ ಇದ್ದೀವಿ.
ಹ್ಮ್
ನಾವೆಲ್ಲ ಟೂರ್ ಆಪರೇಟರ್ಸ್ ಜೊತೆಗೂ ಕೂಡ ಇವತ್ತು ಮಾತಾಡ್ತಾ ಇದ್ದೇವೆ.
ಓಕೆ,
ಅವರು ಕೂಡ ಸ್ವಲ್ಪ ಶೆಡ್ಯೂಲ್ ಚೇಂಜ್ ಮಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇವೆ, ಸೊ that ಎಲ್ಲರೂ ಹೋಗಿ vote ಮಾಡ್ಕೊಂಡು ಬರಬೇಕು ಅಂತ.
ಅಂದ್ರೆ ನಿಮ್ಮ ಕರ್ತವ್ಯವನ್ನ, ನಿಮ್ಮ ಜವಾಬ್ದಾರಿಯನ್ನು ಫಸ್ಟು ಚಲಾವಣೆ ಮಾಡಿ ಆನಂತರ ನೀವು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು ಅಂತ ಹೇಳಿ ತಾವು ಅಭಿಪ್ರಾಯ ಪಡ್ತಾ ಇದ್ದೀರಾ.
ಎಸ್ ಹೌದು, ಬೇರೆ ಆನಂದಕ್ಕಿಂತ ಮತದಾನಕ್ಕಿಂತ ಏನು ಆನಂದ ಬರುತ್ತೆ ಅದು ಅದಕ್ಕಿಂತ ಹತ್ತು ಪಟ್ಟು ಮೇಲೆ ಇರುತ್ತದೆ.
ಬಹಳ ಸಂತೋಷ ಸರ್. ಹ್ಮ್ ಚುನಾವಣೆ ಅನ್ನುವಂಥದ್ದು ಒಂದು ಹಬ್ಬ ಅಂತ ಹೇಳಿ ಅದು ನಾವೆಲ್ಲ ಭಾವಿಸ್ತಾ ಇದ್ದೀವಿ.
ಹೌದು ಹೌದು, ಚುನಾವದ ಪರ್ವ ದೇಶದ ಗರ್ವ ಅಂತ ನಮ್ಮ ಮೆಸೇಜ್ ಇದೆ.
ಹೌದು
ಹೀಗಾಗಿ ಇದನ್ನು ಹಬ್ಬ ಥರನೇ ನಾವು ಆಚರಿಸಬೇಕು. ಹಬ್ಬದಲ್ಲಿ ಆಚರಣೆ ಮಾಡ್ಲಿಕ್ಕೆ ಹೋದಾಗ ನೋಡಿ, ಈಗ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಹೋದರೂ ಸಹ ನಮಗೆ ದೊಡ್ಡದಾಗಿ ಸಾಲಿನಲ್ಲಿ ನಿಂತ್ಕೊಂಡೇ ದರ್ಶನ ಬರುತ್ತೆ.
ಹೌದು
ನಮ್ಮದು ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ಹೀಗಾಗಿ ನಾವು ಯಾವುದೋ ವ್ಯವಸ್ಥೆ ಮಾಡಿದರೂ ಸಹ ಸ್ವಲ್ಪ ಅದರಲ್ಲಿ ಕ್ಯೂ ಇದ್ದೇ ಇರುತ್ತದೆ.
ಹೌದು.
ದಯವಿಟ್ಟು ಅದಕ್ಕೆ ಅಂಜ್ಬಿಟ್ಟು ತಮ್ಮ ಅಮೂಲ್ಯವಾದ ಮತವನ್ನು ಕಳ್ಕೋಬಾರ್ದು ಅಂತ ನಾವು ವಿನಂತಿ ಮಾಡ್ತಾ ಇದ್ದೇವೆ.
ಹ್ಮ್
ಅಲ್ಲಿನೂ ಕೂಡ ನಾವು ವೇಟಿಂಗ್ ರೂಮ್ಸ್ ವ್ಯವಸ್ಥೆ ಮಾಡಿದ್ದೇವೆ. ಅದು ಯಾವ ಬೂತ್ ಇರುತ್ತೆ ಒಂದು ರೂಮ್ ಪಕ್ಕದಲ್ಲಿ ರೂಮ್ ಓಪನ್ ಮಾಡಿಕೊಂಡು ಅಲ್ಲಿ ಕೂತ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ತೇವೆ, ನೆರಳಿನ ವ್ಯವಸ್ಥೆ ಮಾಡ್ತೇವೆ.
ಓಕೆ
ಸೊ ಮತ್ತು ಹಬ್ಬ ಥರ ವಾತಾವರಣ ಅಲ್ಲಿ ಇರಬೇಕು, ಅದಕ್ಕಾಗಿ ಎಲ್ಲ ಶುಚಿ ಮತ್ತು ಅಲಂಕಾರ ಇತ್ಯಾದಿ ಎಲ್ಲ ಕ್ರಮ ಕೈಗೊಳ್ತಾ ಇದ್ದೇವೆ.
ಹ್ಮ್ ಓಕೆ,
ಆದರೆ ಮತದಾರರೇ ಬಂದಿಲ್ಲ ಅಂತ ಆದರೆ ಸ್ವಲ್ಪ ಕಷ್ಟ. ಇವೆಲ್ಲ ವ್ಯವಸ್ಥೆ ಮಾಡುವುದು ನಾವು ಮತದಾರರಿಗಾಗಿ, ಅವರು ಬಂದು ಮಾಡಲಿಲ್ಲ ಅಂದರೆ ಅದು ಎಲ್ಲ ನಮ್ಮ ವ್ಯರ್ಥ ಆಗ್ಬಿಡುತ್ತೆ.
ನಿಜ ನಿಜ ಹ್ಮ್ ನಿಜ.
ಹೀಗಾಗಿ ಅವರು ಬರಬೇಕು ಅಂತ ನಾವು ಇನ್ನೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ.
ಈ ಎಲ್ಲ ಪ್ರಕ್ರಿಯೆಗಳು ನಡೆಯೋದು ಮತದಾರರಿಗೋಸ್ಕರನೇ.
ಹೌದು
ಅದಕ್ಕೆ ಮತದಾರ ಪ್ರಭುಗಳು ಅಂತ ಕರೆಯೋದು ಅವ್ರನ್ನ ಅದಕ್ಕೋಸ್ಕರನೇ.
ಹೌದು, ನಾವೆಲ್ಲ ಮಾಡ್ತಾ ಇರೋದು ಮತದಾರರಿಗಾಗಿನೇ. ಮತ ಚಲಾಯಿಸ್ಲಿಕ್ಕೇನೆ ಈ ಎಲ್ಲ ವ್ಯವಸ್ಥೆ. ಅದನ್ನ ವ್ಯವಸ್ಥೆ ನೋಡ್ಲಿಕ್ಕೆ ಹೋದ್ರೆ ಒಂಬತ್ತು ಸಾವಿರ ನಮ್ಮ ಮತಗಟ್ಟೆ ಇವೆ.
ಹ್ಮ್
ಆ ದಿವಸ ಅರವತ್ತು ಸಾವಿರ ನಮ್ಮ ಎಂಪ್ಲಾಯೀಸ್ ಇರ್ತಾರೆ, ಪೊಲೀಸ್ನು ಕೂಡ ಅಷ್ಟೇ ಮಟ್ಟಕ್ಕೆ ಇರ್ತಾರೆ.
ಓಕೆ
ಇಷ್ಟು ಮಂದಿ ಹಾಕಿ vote ನಡೆಸಬೇಕು ಅಂತ ಮಾಡಿ ಐವತ್ನಾಲ್ಕು ಪರ್ಸೆಂಟ್ ವೋಟಿಂಗ್ ಆದರೆ ನಮ್ಮೆಲ್ಲರಿಗೂ ಒಂಥರ ಭಾವನೆ ಬಂದ್ಬಿಡುತ್ತೆ.
ಹ್ಮ್ ಓಕೆ ಸರ್, ಈಗ ಮಾತಾಡ್ತಾ ನಾವು ಥೀಮ್ ಬೇಸ್ಡ್ pollingstation ಅಂತ ಹೇಳಿ ನಾವು ಮಾತಾಡಿದ್ವಿ. ಏನು ಸರ್ ಹಾಗಾದ್ರೆ ಥೀಮ್ ಬೇಸ್ಡ್ pollingstation ಅಂದ್ರೆ?
ಥೀಮ್ ಬೇಸ್ನಲ್ಲಿ ತಮಗೆ ನಾನು ಈಗಾಗಲೇ ಹೇಳಿದ್ದೀನಿ, ಏಳಿನಲ್ಲಿ ಒಂದು ಐದು ಮಹಿಳೆಯರಿಗಾಗಿ ಸಖಿ ಮತಗಟ್ಟೆಯನ್ನು, ಒಂದು ಅಲ್ಲಿ ಫಿಸಿಕಲಿ ಡಿಸೇಬಲ್ಡ್ ಅಂಡ್ ಯುವಕರಿಗೆ ಇದನ್ನು ಮೈಂಡ್ನಲ್ಲಿ ಇಟ್ಕೊಂಡು, ಯಂಗ್ ವೋಟರ್ಸ್ಗೆ ಮೈಂಡಲ್ಲಿ ಇಟ್ಕೊಂಡು ಒಂದು ಥೀಮ್ ಬೇಸ್ಡು.
ಓಕೆ
ಒನ್ ಏನಿದೆ, ನೀವು ಆ ಏರಿಯಾದಲ್ಲಿ ಏನು ಜಾಸ್ತಿ ಇದೆ ನೋಡಿಕೊಂಡು, ಅಂದರೆ ಯಾರು ಪರಿಸರ ಸ್ನೇಹಿ ಇದ್ದಾರೆ, ಲೇಕ್ ಹತ್ರ ನಮ್ಮದು pollingstation ಇದೆ, ಮತ್ತು suppose I T B T ಸಿಟಿಯಲ್ಲಿ ಇದ್ದೀವಿ, ಅದು ಎಲೆಕ್ಟ್ರಾನಿಕ್ಸ್ ಅಂತ ಬರುತ್ತದೆ, ಅಲ್ಲಿ ಮಾಡೋದು.
ಓಕೆ ಹ್ಮ್ ಹ್ಮ್
ಆ ಥರ ಥೀಮ್ಸ್ ಏನಿದೆ ಅಲ್ಲಲ್ಲೇನೆ ರಿಟರ್ನಿಂಗ್ ಆಫೀಸರ್ ಡಿಸೈಡ್ ಮಾಡಿಕೊಂಡು ಅದು ಒಂದು ಅವರಿಗೆ ಬಿಡ್ತಕ್ಕಂಥ, ಅವ್ರ ಸೃಜನ ಶಕ್ತಿಗೆ ಬಿಡ್ತಕ್ಕಂಥ ವಿಚಾರ ಒಂದು ಮಾಡಿ ಅವ್ರಿಗೆ ಬಿಟ್ಟಿದ್ದೀವಿ.
ಹ್ಮ್ ಹ್ಮ್ ಓಕೆ ಹ್ಮ್
ಒಂದು ಇಸ್ರೋ ಹತ್ರ ಇದ್ದರೆ ಸ್ಪೇಸ್ ಲಿಂಕ್ಡ್ ಮಾಡ್ಬೋದು, ಅಲ್ಲಿ ಆ ಥರ ಅಲಂಕಾರ ಮಾಡ್ಬೋದು.
pollingstation ಅಂತ. ಓ, ಆ ಥರ. ಹಾಂ
ಎಚ್ ಎಲ್ ಇದ್ದರೆ ನಾವು ವಿಮಾನಗಳ ಇದು ಎಲ್ಲ ಮಾಡ್ಬೋದು.
ಓಕೆ
ಈ ಪ್ರಕಾರ ಥೀಮ್ ಬೇಸ್ಡ್ ಬೇರೆ ಬೇರೆ ನಾವು ಮಾಡ್ತಾ ಇದ್ದೇವೆ.
ಹ್ಮ್ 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 ಈಗ ತಾವು ಸಖಿ ಬೂತ್ ಅಂತ ಹೇಳಿದ್ರಿ, ಅದರಲ್ಲಿ ಅದರ ಸ್ವರೂಪ ಏನಿರುತ್ತೆ ಸರ್ ಅದು?
ಹೌದು sir. All all the polling personnel ಮಹಿಳೆಯರು ಇರ್ತಾರೆ.
ಓಕೆ
ಸೊ ಮಹಿಳೆಯರು ಬಂದಾಗ ಅವರು ಅಂಜಬಾರ್ದು ಅಂತ ಅಥವಾ ಏನಾದರೂ ಅವರಿಗೆ ಒಂಥರ ಫೀಲಿಂಗ್ ಇದ್ದರೆ ಸೊ ಎಲ್ಲ ಫೈವ್ ಮಾಡಿ ಕ್ರೆಶ್ ವ್ಯವಸ್ಥೆ ಮಾಡಿಕೊಂಡು ಅವ್ರಿಗೆ ಬೇರೆ ಏನಾದರೂ ಅವಶ್ಯಕತೆ ಇರುತ್ತೆ ಮಹಿಳೆಯರಿಗೆ, ಅದರದ್ದು ಎಲ್ಲ ವ್ಯವಸ್ಥೆಯಲ್ಲಿ ಮಾಡಿ ಅದು ಫುಲ್ ಮಾಡೆಲ್.
ಹ್ಮ್ ಹ್ಮ್ ಓಕೆ
ಇನ್ನು ಮುಂದೆ ಇದೇ ಪ್ರಕಾರ ಆಲ್ ಮತಗಟ್ಟೆಯಲ್ಲಿ ಮಹಿಳೆಯರಿಗೆ ಸಮ್ಮಾನ ನೀಡ್ತಕ್ಕಂಥ ವಿಚಾರಗಳನ್ನು ಆಗಬೇಕು ಅಂತ.
ಅಂದರೆ ಮತ್ ಓಕೆ ಓಕೆ.
ಹ್ಮ್
ಸೊ ಅಂದರೆ ವಿಶೇಷವಾಗಿ ಮಹಿಳೆಯರೇ ಆ ಮತಗಟ್ಟೆಯನ್ನು ನಿರ್ವಹಣೆ ಮಾಡ್ತಾರೆ.
ಹ್ಮ್ ನಿರ್ವಹಣೆ ಮಾಡ್ತಾರೆ.
ಆದರೆ ಆ ಮತದಾರ ಪ್ರಭುಗಳು ಅದರಲ್ಲಿ ಪುರುಷರು ಇರ್ತಾರೆ.
ಹೌದು ಹೌದು, ಖಂಡಿತ ಅವ್ರಿಗೆ.
<laughs> ಇದನ್ನು ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕು.
ಹೌದು ಹೌದು ಹೌದು, ಬರೀ ಮಹಿಳೆಯರು ಬರಬೇಕು ಅಂತ ಇಲ್ಲ.
ಯಾಕೆಂದರೆ ಬರೀ ಕೇವಲ ಅಂತೆ ಅಂತಿಲ್ಲ.
Yes yes yes
ಈಗ ಅನೇಕ ಸಂದರ್ಭಗಳಲ್ಲಿ ನಾವು ಮತದಾನ ಪ್ರಕ್ರಿಯೆ ಪ್ರಾರಂಭ ಆಗಿದ್ದ ಮುಂಚೆ ಮತದಾನದ ಸಂದರ್ಭದಲ್ಲಿ ಆಮಿಷಗಳನ್ನು ನಾವು ಒಡ್ತಾ ಇರೋದನ್ನು ನಾವು ನೋಡ್ತಾ ಇರ್ತೀವಿ.
yes yes
ಈ ಪಕ್ಷ ಆಮಿಷವನ್ನು ಒಡ್ತಾ ಇದೆ, ಆ ಪಕ್ಷ ಆಮಿಷವನ್ನು ಒಡ್ತಾ ಇದೆ, ಅದನ್ನು ಹಂಚ್ತಾ ಇದ್ದಾರೆ, ಇದನ್ನು ಹಂಚ್ತಾ ಇದ್ದಾರೆ, ಅಂದ್ರೆ ಮತವನ್ನು ಕೊಂಡುಕೊಳ್ಳುವಂತ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ, ವ್ಯವಹಾರವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ಕೇಳ್ತಾ ಇರ್ತೀವಿ.
hmm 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 ಹೌದು
ಈ ಕುರಿತು ಹೇಗೆ ಮತದಾರ ಜಾಗೃತನಾಗಿರಬೇಕು ಅಂತ ಹೇಳ್ತಾ ಹೇಳ್ತೀರಿ?
ಹೌದು ಹೌದು. ಈಗ ಮತ ನೀಡುವುದು ಒಂದು ವಿಚಾರ, ಈ ಆಮಿಷಗೆ ಒಳಪಟ್ಟ ಮತ ನೀಡುವುದು ಇನ್ನೂ ಕೆಟ್ಟ ವಿಚಾರ.
ಹ್ಮ್ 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 ಹ್ಮ್
ಅಂದ್ರೂ ಅದು ಇದು ಪ್ರಜಾಪ್ರಭುತ್ವಕ್ಕೆ ಇನ್ನೂ ಮಾರಕ, ದೊಡ್ಡ ಮಾರಕ ಅಂದರೆ ಆಮಿಷಗೆ ಒಳಪಟ್ಟು ನೀವು vote ಮಾಡಿಲ್ಲ ಒಂದು ವೇಳೆ ಅದು ಕೂಡ ಅಪರಾಧನೆ ನಮ್ಮ ಕಣ್ಣಲ್ಲಿ.
ಹ್ಮ್ ಹ್ಮ್ ಹೌದು.
ಬಟ್ ಇದಕ್ಕಿಂತ ದೊಡ್ಡ ಅಪರಾಧ ಅಂದ್ರೆ ಆಮಿಷಗೆ ಮಾಡ್ಕೊಂಡು ಮಾಡುವುದು.
ಹ್ಮ್
ಇದಕ್ಕಾಗಿ ಸುಮಾರು ನಾವು ಕೂಡ ವಿಜಿಲೆನ್ಸ್ ಇಟ್ಕೊಂಡಿದ್ದೇವೆ. ನಮ್ಮ ಹತ್ರ ಫ್ಲೈಯಿಂಗ್ ಸ್ಕ್ವಾಡ್ ಇದೆ, ನಾವು ಚೆಕ್ ಪೋಸ್ಟ್ ಇಟ್ಕೊಂಡಿದ್ದೇವೆ, ನಮ್ಮದು ಸೆಕ್ಟರ್ ಮಜಿಸ್ಟ್ರೇಟ್ ಮತ್ತು ಪೊಲೀಸ್ ಓಡಾಡ್ತಾ ಇದೆ, ಅದೆಲ್ಲ ಚೆಕ್ ಮಾಡ್ತಾ ಇದೆ.
ಹ್ಮ್
ಗಮನಕ್ಕೆ ಬಂದರೆ ಇಮಿಡಿಯೇಟ್ಲಿ ಕೇಸ್ ಬುಕ್ ಮಾಡ್ತೀವಿ. ಆದರೆ ಸಿ ವಿಜಿಲ್ ಅಂತ ಒಂದು ಬಹಳ ಪ್ರಮುಖವಾದ ಆ್ಯಪ್ ಇದೆ, ಅಂದರೆ ಸಿಟಿಸನ್ಸ್ ವಿಜಿಲೆನ್ಸ್.
ಹ್ಮ್ ಓಕೆ.
ಅವರು ನಮ್ಮ ಜೊತೆಗೆ ಕೈ ಜೋಡಿಸಿ ಆ ವಿಜಿಲೆನ್ಸ್ ಆಕ್ಟಿವಿಟಿ ಮಾಡಬೇಕು, ಆ ಫೋಟೋ ತಗೊಂಡು ಅಲ್ಲಿ ಅಪ್ಲೋಡ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅವರು ಅನಾನಮಸ್ನು ಕೂಡ ಇರ್ಬೋದು, ಅವ್ರ ಹೆಸರು ಹೇಳೋಕ್ಕೆ ಅವಶ್ಯಕತೆ ಇಲ್ಲ, ಹೆಸರು ಹಾಕ್ತಾರೆ ಹಾಕ್ಬೋದು, ಹೆಸರು ನನ್ನ ಅನಾಮಧೇಯ ಇರ್ತೀನಿ ಅಂತ ಹೇಳಿದ್ರು ಕೂಡ ಇರ್ಬೋದು, ತೊಂದರೆ ಏನಿಲ್ಲ.
ಓಕೆ ಓಕೆ. ಹ್ಮ್
ಬಟ್ ನಾವು ಅದನ್ನು ಬಂದ್ಬಿಟ್ರೆ ಆ ಸಿ ವಿಜಿಲ್ ಅದು ನಮ್ಮಿಂದ ಹಿಡಿದು ಚುನಾವಣೆ ಆಯೋಗದವರೆಗೂ ಆ ಕಂಪ್ಲೇಂಟ್ ಹೋಗ್ಬಿಡುತ್ತೆ.
ಹ್ಮ್
ಅವರು ಕೂಡ ಫಾಲೋ ಅಪ್ ಮಾಡ್ತಾ ಇರ್ತಾರೆ.
ಹ್ಮ್
ನಾವು ಒಂದು ತಾಸೊಳಗಾಗಿ ಅಲ್ಲಿ ಸ್ಪಾಟ್ಗೆ ಬಂದು ಎಲ್ಲ ಚೆಕ್ ಮಾಡ್ಕೋತೀವಿ. ಇದು ಸಿ ವಿಜಿಲೆನ್ಸ್ is ಬಹಳ ಇಂಪಾರ್ಟೆಂಟ್. ಯಾರು ಮತದಾರರು ಆಗಿಲ್ಲ ಕೂಡ ಒಂದು ವೇಳೆ ತಿಳ್ಕೊಳ್ರಿ, ಅದು ಈ ಆ್ಯಪ್ ಅಟ್ಲೀಸ್ಟ್ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಜೊತೆ ಕೈ ಜೋಡಿಸಿ ವಿಜಿಲೆನ್ಸ್ ಕೆಲಸ ಅಟ್ಲೀಸ್ಟ್ ಮಾಡ್ಬೋದು.
ಹ್ಮ್ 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 ಓ, ಅಂದ್ರೆ ಅವರು ಮತದಾರ ಅಲ್ದಿದ್ರು ಕೂಡ ಒಬ್ಬ ಜಾಗೃ ಜಾಗೃತ ಪ್ರಜೆಯಾಗಿ.
ಹೌದು ಹೌದು, ಸಿಟಿಸನ್ ಇದ್ದಾರಲ್ಲ, ಭಾರತದ ನಾಗರಿಕ ಇದ್ದಾರಲ್ಲ, ನಮ್ಮ ಮತದಾರ ಇರ್ಲಿ ಬಿಡ್ಲಿ, but At least C vigilance ನಲ್ಲಿ ಅವರು ಭಾಗವಹಿಸಿಕೊಳ್ಳಿ.
<laughs> okay. ಅಂದ್ರೆ ಹೊಸದಾಗಿ ತಂತ್ರಜ್ಞಾನವನ್ನ ಬಳಸಿಕೊಂಡು ಈ ಎಲ್ಲ ವಿಚಾರಗಳನ್ನ ಮಾಡುವಂಥದ್ದು, ನಮ್ಮ ಮತದಾರ ಪ್ರಭುಗಳು ಮತದಾರ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಂತಹ ಕೆಲಸವನ್ನ ಮಾಡಬೇಕು ಅಂತೇಳಿ ಹೇಳ್ತಾ ಇದ್ದೀರಾ.
ಏ ಒಂದು ಇನ್ನೊಂದು ವಿಚಾರ ನಾನು ಮರೆತುಬಿಟ್ಟೆ.
ಹ್ಮ್
ಈಗ ನಾವು ಇಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್ ಇರುತ್ತೆ ಮತ್ತು ಕ್ಯೂ ದೊಡ್ಡಾಗಿ ಇರುತ್ತೆ ಅಂತ ಏನು ಹೇಳ್ತಾರೆ, ಆ ಪ್ರಕಾರ ನಾವು ಒಂದು ಎರಡು ಆ್ಯಪ್ ಮಾಡಿದ್ದೀವಿ.
ಹ್ಮ್
ಅದು ನಮ್ಮ ರಾಜ್ಯದಲ್ಲಿನೇ ಸ್ಟಾರ್ಟ್ ಆಯಿತು, ಬೆಂಗಳೂರಿಂದನೇ ಸ್ಟಾರ್ಟ್ ಆಯಿತು. ಅದು ಕ್ಯೂಯಿಂಗ್ ಆ್ಯಪ್ ಇದೆ, ಪಾರ್ಕಿಂಗ್ ಆ್ಯಪ್ ಇದೆ.
ಓಕೆ.
ಅದು N S C C N S S volunteer ನಾವು ಏನು ಪಡೆದಿದ್ದೇವೆ, ಅವರು ಪ್ರತಿ ಗಂಟೆಗೆ ಕ್ಯೂನಲ್ಲಿ ಎಷ್ಟು ಮಂದಿ ನಿಂತಿದ್ದಾರೆ ಆ ವಿಚಾರಗಳನ್ನು ಕೂಡ ಆ ಆ್ಯಪ್ ಮುಖಾಂತರ ತಿಳಿಸ್ತಾರೆ.
ಹ್ಮ್
ಸೊ ನಿಮ್ಮ ಮತಗಟ್ಟೆಯಲ್ಲಿ ಎಷ್ಟು ಮಂದಿ pollingstation ಅಲ್ಲಿ ಇದ್ದಿದ್ದಾರೆ ಅಂತ ತಮಗೆ ಗೊತ್ತಾಗುತ್ತೆ.
ಓಹೋ. ಹ್ಮ್
ಇದೇ ಪ್ರಕಾರ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ನಾವು ಮಾಡಿದ್ದೀವಿ.
ಹ್ಮ್
ನಲ್ವತ್ತು ಪಾರ್ಕಿಂಗ್ ಇರ್ಬೋದು, ಐವತ್ತು ಪಾರ್ಕಿಂಗ್ ಇರ್ಬೋದು. At this point of time ಈ ಸಮಯಕ್ಕೆ ಎಷ್ಟು ಕಾರಲ್ಲಿ ಪಾರ್ಕ್ ಇದೆ ಆ ವಿಚಾರನೂ ಕೂಡ ಅಲ್ಲಿ ತಿಳಿಸ್ತೀವಿ. ಸೊ that ಅವ್ರಿಗೆ ಮನಸ್ಸಿನಲ್ಲಿ ಕಾರ್ ಪಾರ್ಕಿಂಗ್ ಆಗಲ್ಲ, ನಾವು ಹೇಗೆ ಬರಬೇಕು ಅಂತ ವಿಚಾರನ ಬರಬಾರ್ದು.
ಹೌದು. ಹಾಂ, ಅಂದ್ರೆ ಎಲ್ಲೆಲ್ಲಿ ಸಾಧ್ಯತೆಗಳೆಲ್ಲ ತಂತ್ರಜ್ಞಾನವನ್ನು ಬಳಸಿಕೊಂಡು ಮತದಾನ ಪ್ರಕ್ರಿಯೆ ಅತ್ಯಂತ ಸುಸೂತ್ರವಾಗಿ ಹೇಗಾಗಬೇಕೋ ಅದನ್ನು ತಾವು ಖಚಿತಪಡಿಸಿಕೊಳ್ಳೋದಕ್ಕೆ ತಾವು ನಿರ್ಧಾರ ಮಾಡಿದ್ದೀರಿ.
ಎಸ್ ಸರ್, ಹೌದು ಸರ್, ಎಸ್ ಸರ್.
ಬಹಳ ಸಂತೋಷ ಸರ್. ಇನ್ನೇನಾದ್ರೂ ಬಹಳ ಇಂಪಾರ್ಟೆಂಟ್ ಆದಂಥ ವಿಚಾರಗಳನ್ನ ಹೇಳೋದಿದೆಯಾ ನಮ್ಮ ಮತದಾರರಿಗೆ?
ನಮ್ಮ ಮತದಾರರಿಗೆ ಬರೀ ಒಂದೇ ಸಲ ನಾವು ಪದೇ ಪದೇ ಒತ್ತಿ ಹೇಳುವುದು ಅಂದ್ರೆ, ದಯವಿಟ್ಟು ತಾವು ಬಂದು ಮತದಾನ ಮಾಡಬೇಕು.
ಹ್ಮ್ ಹ್ಮ್
ಮತ ಚಲಾವಣೆ ಆಗಿಲ್ಲ ಅಂತ ಆದರೆ ತಾವು ಮಾಡಿರುವ ಎಲ್ಲ ವಿಶ್ಲೇಷಣೆಗಳು, ಚರ್ಚೆಗಳು ಏನೇನೋ ತಮ್ಮ ಮನಸ್ಸಿನಲ್ಲಿ ಇದೆ ಅದು ವ್ಯಕ್ತ ಆಗುವುದಿಲ್ಲ.
ಹ್ಮ್ ನಿಜ,
ದಯವಿಟ್ಟು ತಾವು ಬಂದು ಆ ದಿವಸ ಈ ಹಬ್ಬದಲ್ಲಿ ಭಾಗವಹಿಸಿ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ತಮ್ಮ ಕರ್ತವ್ಯವನ್ನು ಪಾಲನೆ ಮಾಡಬೇಕು. ಅಧಿಕಾರ ಇದ್ದೇ ಇದೆ ತಮಗೆ, ಅದು ಈ ಕರ್ತವ್ಯನೂ ಆಗಿರುವುದರಿಂದ ಈ ಪ್ರಜಾಪ್ರಭುತ್ವದ ಅತಿ ಅಮೂಲ್ಯವಾದ ದಾನ, ಅತಿ ಉತ್ಕೃಷ್ಟ ದಾನ ಮತದಾನ. ಅದರಲ್ಲಿ ತಾವು ತಮ್ಮ ಮತ ಚಲಾಯಿಸಿ ಪ್ರಜಾಪ್ರಭುತ್ವಕ್ಕೆ ಸುದೃಢ ಮಾಡಲಿಕ್ಕೆ ವ್ಯವಸ್ಥೆ ಮಾಡಬೇಕು.
ಸರಿಯಾಗಿ ಹೇಳಿದ್ರಿ ತಾವು. ಇದು ಬಹಳ ಶ್ರೇಷ್ಠವಾದಂಥ ದಾನ, ಮತ್ತೆ ಜೊತೆಗೆ ಇದು ತುಂಬಾ ಸಂಭ್ರಮ ಪಡುವಂತಹ ದಿವಸ ಕೂಡ ಅದು.
ಹೌದು
ಇಡೀ ನಮ್ಮ ರಾಷ್ಟ್ರವನ್ನ ಇನ್ನು ಭವಿಷ್ಯದ ಐದು ವರ್ಷಗಳ ಕಾಲ ನಡೆಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ, ನಮ್ಮ ಹೆಗಲ ಮೇಲಿದೆ ಅನ್ನುವಂಥದ್ದು ಒಂದು ಆ ಒಂದು ಆ ಅರಿವನ್ನು ನಾವು ಪಡ್ಕೊಂಡ್ರೆ ಬಹುಶಃ ಈ ಒಂದು ಮತದಾನ ಸುಸೂತ್ರವಾಗಿ ಆಗತ್ತೆ.
ಹೌದು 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 ಹೌದು
ನೀವು ಹೇಳಿದಾಗೆ ಹಂಡ್ರೆಡ್ ಪರ್ಸೆಂಟ್ ಮತದಾನ ಆಗಲಿ ಅನ್ನುವಂಥದ್ದು ಸದಾಶಯ.
ಹೌದು.
ನಮ್ಮ ಎಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ.
ಎಎಸ್ ಶಂಕರನಾರಾಯಣ. ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.